ಅಕ್ಕ.
ಬಾವಿ.
ಅಪ್ಪಾಜಿ ಕಾಲ್ ಮಾಡಿದ್ರು. ನಿಮ್ ನಾಳೆ ಯಾರೋ ಮದ್ವೆ ಗಂಡ್ ನೋಡಕ್ ಬರ್ತಿದಾರಂತೆ.
ಹೌದಾ?
ಹಾ.
ಯಾರು?
ಏನಕ್ಕ, ಅಪ್ಪ ಹೇಳಿದ್ರು ಕಾಲ್ ಮಾಡಕ್ಕೆ.
ಹೌದಾ, ನಾಳೆ ಬರ್ತಾರಂತ? ಬರ್ಲಿ ಬರ್ಲಿ, ಎಂತ ಅದಾನ ಏನೋ ನೋಡೋಣ ನಾಳೆ ಬಂದಾಗ.
ಹಾಂ ತಂಗಿ, ಆರಾಮದಿರವ್ವ? ಹಾಂ, ನಾವು ಆರಾಮದಿ ನೋಡವ್ವ. ನಿನ್ನ ಗಂಡ ಆರಾಮದನವ್ವ? ಹಾಂ, ಆಯ್ತು ಆಯ್ತು. ಇಲ್ಲ, ನಿಮ್ಮ ಸೊಸಿ ನೋಡಕ್ಕೆ ಬರ್ತಾರ ಇವತ್ತು, ಅದಕ್ಕೆ ಮತ್ತೆ ಆಕಿ ನಿಮ್ಮ ಮನಿನ ಊರಿಗೆ ಹೋಗ್ಯಾಳ. ಹಾಂ, ನೀನ ಅಟ ಬಾರವ್ವ ಮತ್ತು ಲಘು ಹೊಂಟೋಡ್ಲೆ ಬಾರವ, ಲಘು 11ಕ್ಕೆ ಬರ್ತೀನಿ ಅಂದಾರ. ಹಾಂ, ಬಾ ಬಾ, ಆರಾಮದಲ್ ಬೇ? ಹಾಂ, ಬಾ, ಸಾವಕಾಶ ಬರವ. ಇಲ್ಲ ಯವ್ವ.
ಬಿಸಿಲು, ಬಸ್ನ್ಯಾಗ ಅಂಕರು ಫುಲ್ ಗದ್ಲ ಗದ್ಲ, ಬರಾಕ ನಿಂದ್ರಾಕು ಜಾಗಿಲ್ಲ. ಹಂಗ ನಮ್ಮ ಅಣ್ಣ ಫೋನ್ ಮಾಡೇ ಮಾಡ್ತಾನ, ಕನ್ಯೆ ನೋಡಕ್ ಬರ್ತಾರಂತ. ಏನ್ ಸಾಕ್ ಸಾಕಾಗಿ ಹೋಯ್ತು ಅಲ್ಲಿಂದ ಬಿಸಿಲಾಗ ಬರೋದ್ರಾಗ. ಜ್ಯೋತಿ, ಜ್ಯೋತಿ, ನಿಂಗಮ್ಮ.
ಕೊಡತಾರ ನಾಳೆ ಕೊಡತಾರ, ನೋಡಾಕ ನಾಳೆ ಬರತಾರ, ನೀ ಗಟ್ಟಿ ಮನಸ್ಸು ಮಾಡ, ಬರತೇನೋ ನಿನ್ನ ಕೂಡ.
ಜ್ಯೋತಿ, ನಿಂಗಮ್ಮ, ಏನ್ ಮಾಡಾಕತ್ತೀರಿ ಒಳಗ? ಒದ್ರಿರ ಓ ನಾನು ಅವರೆಲ್ಲ ಬರ್ರಿ, ಒಂದ್ ನಿಮಿಷ ನೀರ್ ತಗೊಂಡ್ ಬರ್ರಿ.
ಅಯ್ಯ, ಅತ್ತಿ ಬಂದ್ಲು, ಅತ್ತಿ ಬಂದ್ಲು. ಯಾವ ಬಂದಿರಿ ಅತ್ತಿ? ಬರ್ರಿ ಒಳಗ.
ಈಗ ಬಂದಿನ.
ಅಕ್ಕ, ಅಕ್ಕ, ಅತ್ತಿ ಬಂದ, ಬಾ ಅಕ್ಕ.
ಮಾತಿ, ಈಗ ಬಂದ್ರಿ?
ಈಗ ಬಂದಿನವ. ಏನ್ ಬಿಸಿಲು!
ನೀರ್ ತಗೋ, ಒಳ ಬರ್ರಿ. ಬಾತಿ ಒಳಗ.
ಅವ್ವಾ, ಏನ್ ಬಿಸಿಲವ್ವ!
ನೀರ್ ತಗೋ.
ಸಾಕ್ ಸಾಕು, ಬಿಸಿಲಾಗ ಬಂದು ಸುಸ್ತಾಗಿ ಹೋಗೈತಿ. ಏನ್ ನಿಮ್ಮಪ್ಪದು ಆರಾಮದಾರ ಎಲ್ಲಾರು?
ಆರಾಮದಾರ ನೋಡತ್ತೆ. ನೀವ್ ಆರಾಮದೀರಿ?
ನಿಮ್ಮ ಊರಿಗೆ ಹೋಗ್ಯಾಳ?
ಹಾ, ನೀವ್ ಆರಾಮದೀರಿ?
ಆರಾಮದೀನಿವ.
ಮಾಮಾರ ಆರಾಮದಾರ?
ಆರಾಮದಾರವ, ಎಲ್ಲಾರು ಆರಾಮದಾರ.
ನಿಮ್ ಕಡೆ ಮಳೆ ಹೆಂಗ?
ನಾ ಏನ್ ಮಳಿ ಇಲ್ಲ ಏನಿಲ್ಲ ನೋಡವ್ವ, ಇದ ಪರಿ ಬಿಸಿಲು ಬಿಸಿಲನ ಹತ್ತೈತಿ.
ಏನ್ ಹಾಕಿರಿ ಇವಾಗ?
ಏನ್ ಹೊಲಕ್ಕೆ ಏನಿಲ್ಲ, ಕಬ್ಬು ಹಚ್ಚಿವಿ. ಮಳಿ ಇಲ್ಲದ ಏನು ಒಣಗಾಕತ್ಯಾವು. ಅಟ್ ಮಳಿ ಆದ್ರ ಚಲೋ ಆಗತೈತಿ. ಏನ್ ಮಳಿನೇ ಇಲ್ಲ ಏನಿಲ್ಲ. ಏಕ ಫೋನ್ ಹಚ್ಚಿದವ, ಕನ್ಯೆ ನೋಡಕ್ ಬರ್ತಾರ ಬಾರ ಬಾರವ ಅಂತ ಹೇಳಿ. ನಿಮ್ಮ ಮಾವ ಹೇಳಲಾರ್ದ ಹಂಗ ಓಡೋಡಿ ಬಂದ್ಬಿಟ್ಟ. ಎಲ್ಲದಾನವ ನಿಮ್ಮಪ್ಪ?
ಇಲ್ಲೇ ಹೊರಗೆ ಹೋಗ್ಯಾರತ್ತಿ, ಬರ್ತಾರೆ ಸದ್ಯ.
ಬರ್ತಾರ? ಯಾರು ಬಂದಿದ್ರನ್ ಕನ್ಯೆ ನೋಡಕ್? ಇನ್ನು ಬರ್ತಾರ?
ಇವತ್ ಬರ್ತಾರಂತ, ಫೋನ್ ಹಚ್ಚಿದ್ರ ನಿನ್ನೆ, ಇವತ್ ಬರ್ತಾರಂತ.
ಹಾಂ, ಬರ್ತಾರತ್ತ.
ಹಾ,
ಆಯ್ತು, ನಿಮ್ಮ ಅಪ್ಪನ ಸಲುವಾಗಿ ಓಡೋಡಿ ನಿಮ್ಮ ಮಾವ ಹೇಳಾರ್ದ ಹಂಗ ಓಡಿ ಬಂದೆವ ಬಿಸಿಲಾಗ.
ಚಲೋ ಆತಾಳತ್ತಿ ಬಂದಿದ್ದ.
ಯಾವ ತಂಗಿ, ಆರಾಮದ್ಯಾ? ಯಾವ ಬಂದೇವ?
ಆರಾಮದಿ ನೋಡಣ್ಣ.
ಭಾಳ ಹೊತ್ತಾತ್ ಈಗ ಬಂದೆ.
ಈಗ ಒಂದ್ ಅರ್ಧ ತಾಸು ಆತ ನಾ ಬಂದು. ಆರಾಮದಿ ಅಣ್ಣ?
ಹಾಂ, ಆರಾಮದೆ ನೋಡಿ, ನೀವು ಆರಾಮದಿರಲ್ಲ?
ಹ್ಞೂ, ಆರಾಮದಿ ನೋಡಣ್ಣ ಎಲ್ಲಾರು.
ಏನು ಬೀಗ ಬಂದಿಲ್ಲವ?
ಬೀಗ ಬಂದಿಲ್ಲ ನಾ, ನಿನ್ನ ಅವಸರ್ಲೆ ಫೋನ್ ಮಾಡಣ ಹಂಗ ಓಡಿ ಬಂದೆ ಅಣ್ಣ.
ಹೌದು ಆಕೆ.
ಹೋಗಿ ಡ್ಯೂಟಿ ಮೇಲೆ ಹೋಗಿದ್ರಣ್ಣ.
ಹಾಂ, ಅವರು ಇಲ್ಲ ಮತ್ತು ಅದ್ರ ಸಂಬಂಧ ಅವಿ ನೋಡಕ್ಕೆ ಬರ್ತಾರಲ್ಲ ಇವತ್ತು. ಅದಕ್ಕೆ ಮತ್ತು ಏನು ಬರಲ್ಲ ಅಂತ ಫೋನ್ ಮಾಡಿದ್ದೆ, ಬಂದಿದ್ದು ಚಲೋ ಆತವ.
ಹೌದಣ್ಣ. ಹ್ಞೂ ಅಣ್ಣ.
ಏನು ಮಾಡಿದ್ರವ? ಸ್ವಲ್ಪ ಚಾಪ ಮಾಡ್ರಿ ನಿಮ್ಮ ಅತ್ತಿಗೆ, ಚಾತ್ ಮಾಡ್ರಟ. ಮಳೆ ಪಳೆ ಆಗೈತೆ ಊರ್ ಕಡೆ?
ಮಳಿ ಎಲ್ಲಿ ಏನಿಲ್ಲ ನೋಡಣ್ಣ, ಹಂಗ ಬಿಸಿಲನ ಐತಿ.
ನಾವು ಏನು ಬಿಸಿಲು, ರೈತರ ಪರಿಸ್ಥಿತಿ ಭಾಳ ಕೆಟ್ಟ ಐತಿ, ಬರಗಾಲ ಬಿದ್ದಂಗೆ ಆಗ್ಬಿಡೈತಿ, ಮಳೆ ಇಲ್ಲ ಏನಿಲ್ಲ.
ಹೌದಣ್ಣ, ಮಳಿ ಇಲ್ಲ ಏನಿಲ್ಲ, ದನಗಳು ಒಕ ಒಕ ಒದರಾಕತ್ಯಾವ.
ಅವು
ಏನ ಕನ್ಯೆ ನೋಡಾಕ್ ಬರ್ತಾರ ಅಂದ್ರ ಯಾವಾಗ ಬರ್ತಾರ ಇನ್ನ?
ಬರ್ತಾರವ, ಈಗ ಬರ್ತಾರ. ಹೆಣ್ಣು ಹತ್ತಾರ ಪರಿಸ್ಥಿತಿ ದೇವ್ರಾಗೊಳ್ಳವ. ಆಕಿ ನಿಮ್ಮ ಏನೇನು ಇಲ್ಲ, ಬಂದಿದ್ದು ಬಿ ಚಲೋ ಆತ್ವ. ಚಾ ಕುಡಿ.
ಫೋನ್ ಹಚ್ಚನ ತಡ ಹಂಗ ಬಂದೆಪ್ಪ ನಾನು.
ಅವು ಬಂದಿದ್ದು ಬೇಷ್ ಆತಲ್ವ, ಚಾ ಆತ್ ಕುಡಿ.
ಮತ್ತೆ ಇನ್ನೂ ಬಂದೇ ಇಲ್ಲಲ್ಲ, ಅದಕ್ಕೆ ಕೇಳಿದೆ ಯಾವಾಗ ಬರ್ತಾರ ಅಂತ.
ಹಾಂ, ಬರ್ತಾರೆ ಬರ್ತಾರೆ, ಈಗ ಸದ್ಯ ಬರ್ತಾರೆ.
ಹೇಳಣ್ಣ.
ಅವರು ಕಣ್ಣು ನೋಡಕ್ಕೆ ಬರ್ತಾರ, ಟೈಮ್ ಆತ್ ಬರೋದು ಟೈಮ್ ಆತು ಅವ್ರದ್ದು.
ಹ್ಞೂ ಅಣ್ಣ.
ಒಳಗೆ ಹೋಗಿ ಸ್ವಲ್ಪ ಆಕೆ ಅವಿ ಸ್ವಲ್ಪ ರೆಡಿ ಮಾಡುವ.
ಹಾಂ, ಆಯ್ತಣ್ಣ.
ಮತ್ತು ಅವ್ರು ಲಘು ಹೋಕಾರ.
ಹಾಂ, ಆಯ್ತಣ್ಣ.
ಬಂದು ನೋಡ್ರಿ, ಸ್ವಲ್ಪ ನಾಷ್ಟ ಇಷ್ಟ ಮಾಡಿ ಇಡವ ಅವ್ರಿಗೆ.
ಹಾಂ ಹಾಂ.
ಪಾನ್ಕ ಏನಾರ ಮಾಡಿ.
ಏನಪ್ಪ ನನ್ನ ಮಗಗ ಕನ್ಯನ ಸಿಗುವಲ್ಲು, ಮತ್ತು ಏಜೆಂಟ್ ಇದ್ರ ಬರ್ತಾನ, ರೊಕ್ಕ ಇಸ್ಕೊಂಡ ಹೊಕ್ಕನ. ನನ್ನ ಮಗ ಇದ್ರು ಅಂಥವ ಅದನ್ನ ಅಡ್ನಾಡಿ ಏಜೆಂಟ್ರ ಬರ್ಲಿವ, ಕನ್ಯೆ ತೋರಿಸ್ತೀವೋ ಇಲ್ಲೋ ಅಂತ ಈ ಸಲ ಅವನು ಬಂದ್ರೆ ಬಿಡುದನೇ ಇಲ್ಲ ನಾನು. ಬರ್ಲಿ ಅವ ಏಜೆಂಟ್. ಹಾ, ಏಜೆಂಟ್ ಬಂದಂಗ ಆತ. ಏ ಬಾರೋ ಮರ, ನಿಂದ ದಾರಿ ಕಾಯಾಕ್ತಿದ್ ಬಾ ನಾನು.
ನಮಸ್ಕಾರ ಈಗ ಅವ್ರ, ಆರಾಮದ್ರಿ? ಹಾಂ, ಮತ್ತೇನ?
ಆರಾಮ್ ಬಾರಪ್ಪ. ಏನ್ ನಿಂದ ದಾರಿ ಕಾಯ್ತೀನಿ, ಏನ್ ನನ್ನ ಮಗಗೇನ ಕನ್ಯೆ ತೋರ್ಸವ ಇಲ್ಲಿ? ಎಷ್ಟ್ ಸಲ ಬರ್ದಿ ಹಂಗ ಬರ್ತಿ, ರೊಕ್ಕ ಇಸ್ಕೊತಿ ಹೊಕ್ಕಿ.
ಇಲ್ಲ,
ಹಿಂಗಾದ್ರ ನನ್ನ ಮಗ ಲಗ್ನ ಯಾವಾಗ ಆಗ್ಬೇಕ? ನಾನು ನಿನ್ ಮ್ಯಾಗ ಭಾಳ ನಂಬಿಕೆ ಇಟ್ಕೊಂಡ್ ಕೂತೀನಿ ಮರ.
ಈಗ ಕನ್ಯಾ ಭಾಳ ತ್ರಾಸ ಆಗೈತೆ ಗೌಡ. ಕನ್ಯಾ ಸಿಗುದು ಭಾಳ ದೀಪ ಹಿಡ್ಕೊಂಡು ಹುಡ್ಕ್ಯದಂಗೆ ಆಗೈತೆ ನಿಮ್ಗೆ ಬಾಳೆ. ಈಗ ನೀವು ಹಂಗೆ ಕುಂತು ಹೇಳ್ತೀರಿ ನೀವು, ಕನ್ಯಾ ಸಿಗಾವಲ್ಲು ಕನ್ಯಾ ಸಿಗಾವಲ್ಲು ಅಂತ ಹೇಳಿ.
ಹ್ಮ್. ಹಾ. ಹ್ಮ್.
ಕನ್ಯಾನ ಮನೆಗೆ ಹೋಗಿ ಕೇಳಕ್ಕೆ ಹೋದ್ಕೋರ್ನ ನೌಕರಿ ಅವ್ರು ಕೇಳ್ತಾರ, ನೌಕರಿ ಆದವ್ರ ಸಿಗಂಗಿಲ್ಲ. ನಿಮ್ಮ ನಡ್ಬರ್ಕ ಕನ್ಯಾದ ನಡ್ಬರ್ಕ ನಾವು ಏಜೆಂಟ್ರು ಭಾಳ ಭಾಳ ಕಷ್ಟ ಐತಿ. ನಿಮಗೂ ನಿಮ್ಮ ಮಗನ ತಕ್ಕಂತೆ ಹುಡುಕ್ಬೇಕು, ಅವ್ರ ಮನ್ಸಿನ ತಕ್ಕಂತೆ ಇವ್ರಿಗೆ ಹುಡುಕ್ಬೇಕು.
ಹೌದು ಬಿಡು. ಹೌದು ಹೌದು.
ಎರಡೂ ಕೂಡಿ ಹುಡುಕಿ ತಾಳ ಹಾಕಿದಾಗ ಒಂದು ಲೆಕ್ಕಕ್ಕೆ ಬರ್ತೈತಿ.
ಹಾಂ
ಅದಕ್ಕೆ ನಾಳೆಗೆ ಒಂದು ಮನ್ತನ ಐತಲ್ಲ ರಾಯಬಾಗದಾಗ, ಹಾಂ, ಹುಡುಗಿ ಮಾತ್ರ ಚಂದ ಅದಾಳ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್
ಫೋಟೋ ತೋರಿಸ್ತೀನಿ, ನೋಡ್ಕೋ ಅದನ್ನು. ಫೋಟೋ ಐತಿಲೆ ಕನ್ಯಾ ಈಗ ನಿಮ್ಮ ಮಗಗೆ ಒಪ್ತಾ ಇಲ್ಲ ನೋಡು.
ಹುಡುಗಿ ಎಲ್ಲ ಪಾಸ್ ಐತಿ, ಇದನ್ನ ಸಕ್ಸಸ್ ಮಾಡಿ ಕೊಡೋದು ನಿಂದ.
ಸಕ್ಸಸ್ ಮಾಡ್ತೀನಿ, ಪಯ್ಯ ಬೇಕು, ಪಯ್ಯ ಪಯ್ಯ.
ಅದನ್ನ ಕೊಡೋಣ, ಇಡೀ ದಿವ್ಸ ಕೊಟ್ಕೋತಾನ ಅದೀನಿ. ಇನ್ನಾರ ಮಾಡುವ ಮರ, ನೀನ್ ನನ್ನ ಮಗನ್ ಲಗ್ನ ಮಾಡುವಂತದ್ ವ್ಯವಸ್ಥೆ ಮಾಡಿಕೊಡು ಒಟ್ಟ.
ನನಗೆ ನೀರಿನ ಬಾಟ್ಲಿ ಬೇಕು, ಬಸ್ ಚಾರ್ಜ್ ಬೇಕು, ಖಾನಾವಳಿ ಊಟ ಬೇಕು, ಹಂಗೆ ಬರ್ತೈತೇನೆ? ಪಯ್ಯ ಕೊಡು, ನಾಳೆಗೆ ಫೋನ್ ಮಾಡ್ತೀನಿ, ಹುಡುಗಿ ಮನೆಗೆ ಹೋಗಿ ನೋಡ್ಕೊಂಡ್ ಬರೋಣ ಅಂತ. ಪಯ್ಯಾತ.
ಹಡದಿವಿ ಅಂದ್ಮ್ಯಾಗ ಅಷ್ಟು ಮಾಡ್ಲಾರ್ದ ಇರ್ತೀವನ? ಒಂದ್ ಕಲ್ಯಾಣ ಕೆಲಸ ಮಾಡ್ರಿ ಒಟ್ಟ, ಹೆಂಗಾರ ಮಾಡ್ರಿ.
ಹ್ಞೂ ನಾಟ ನಾ ನಿಮಗೆ ಫೋನ್ ಮಾಡ್ತೀನಿ ಅಂತ ಹೋಗ್ಬಿಡ್ನು ಅಂತ 10 ಗಂಟೆಗೆ.
ಹೋಗುಣ ಹೋಗುಣ.
ಹಾಂ, ಬರ್ತೀನಿ, ನಮಸ್ಕಾರ ಗೌಡ.
ಹಾ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಯಾಕಪ್ಪ ಎಲ್ಲಿದೆ? ಮತ್ತೇನು ಹೊರ ಕರ್ಕೊಂಡ್ ಬರ್ತೀನಿ ಅಂತಂದು ಏನು ತಗಲಿ ಹೇಳಕತ್ತಿ ಅಂದ್ರ ಬರೋವಲ್ಲ, ಬರೋ ಟೈಮ್ರ ಐತಿ ಇಲ್ಲವ? ಲಗುನ ಬರ್ತೀನಿ ನಿನ್ನ ಬರುವಲ್ಲಪ್ಪ. ಬಂದಾಗ ಒಮ್ಮೆ ನಾಳೆ ನಾಳೆ ಅಂತಿ, ಮತ್ತೀಗ ಎಲ್ಲಿದ್ರೆ ಹೇಳಿ ಲಘು ಬರ್ರಿ. ಮತ್ತೆ ನೀವು ಬರ್ತಾರ ನಾ ಕೆಲಸ ಪಕ್ಷಿ ಬಿಟ್ಟು ಬಿಟ್ಟು ಕುಂತೀವಿ ಇಲ್ಲೇ, ಬೇರೆ ಕಡೆ ಹೋದಿತ್ತು. ಹಾಂ ಬರ್ರಿ ಬರ್ರಿ ಬರ್ರಿ, ಹಾಂ ಬರ್ರಿ ಬರ್ರಿ, ಮನೆ ಅದೇನು ಬರ್ರಿ. ಹಾಂ ಆಯ್ತು, ಬರ್ರಿ ಬರ್ರಿ ಬರ್ರಿ, ಇಡ್ಲಪ್ಪ. ಹಾಂ ಬರ್ರಿ, ಹಂಗಾರೆ ಬರ್ರಿ.
ಗೌಡ್ರು ಕನ್ಯಾ ನೋಡೋನು, ಕನ್ಯಾ ತೋರ್ಸು ಕನ್ಯಾ ತೋರ್ಸು ಅಂತಾರ. ಕನ್ಯಾ ತೋರ್ಸೋದು ಭಾಳ ವಜ್ಜಾಗತ್ತೆ. ಇನ್ನು ಒಂದು ಕನ್ಯಾ ಐತಿ, ಅವ್ರಿಗೆ ತೋರಿಸ್ಕೊಂಡು ನಾ ಒಂದು ಪಿ ಅಟ್ ಮುಟ್ಟಿ ಹೋಗಿಬಿಡ್ತೈತಿ. ಅವ್ರಿಗೆ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಕರ್ಸ್ತೀನಿ. ಆ ಮಾವ ಹುಡುಗ ಎಂಥವದನೋ ಏನೋ ಕೇಳ್ತೀನಿ. ಹಾಂ ನಮಸ್ಕಾರ ರೀ ಗೌಡ್ರ. ಹ್ಞೂ ಎಲ್ಲಿದ್ರಿ, ಆರಾಮದ್ರಿ? ಹಾಂ ಇವತ್ತು ಕನ್ಯಾ ನೋಡಕ್ಕೆ ಹೋಗೋದೈತ್ರಿ, ಕನ್ಯಾದವ್ರಿಗೆ ಹೇಳಿ ಬಂದೀನಿ. ನಿಮ್ಮ ಹುಡುಗನ ತೋರಿಸ್ರಿ, ಎಂಥವದನೋ ಏನದನೋ ನಾನು ನೋಡ್ಬೇಕಲ್ರಿ ಮತ್ತೆ. ಹಾಂ ರೀ, ಹಾಂ ನಿಮ್ಮ ಹುಡುಗನ ನೋಟ ತೋರಿಸ್ಬಿಡ್ರಿ ನನಗೆ. ತೋರ್ಸಿಂದ ಅವ್ರಿಗೆ ನಾ ಫೋಟೋ ಕಳಿಸ್ತೀನಿ, ಅವ್ರು ಬಾ ಅನ್ಕೊಂಡು ಹೋಗಿಬಿಡೋಣಂತ್ರಿ. ಹಾಂ ಬರ್ರಿ ಬರ್ರಿ, ಗಾಡಿ ತೊಗೊಂಬರಾಕತ್ರಿ?